ಓಕೆ.
ಎಲ್ಲ ಪತ್ರಕರ್ತ ಬಂಧುಗಳಿಗೆ ನಮ್ಮ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತಾ, ಏನು 1ನೇ ತಾರೀಕು, ನವೆಂಬರ್ 1ನೇ ತಾರೀಕು ನಾಡಿನಾದ್ಯಂತ ಕನ್ನಡ ರಾಜ್ಯೋತ್ಸವ, ಭುವನೇಶ್ವರಿ ತಾಯಿಯ ಉತ್ಸವವನ್ನು ಮಾಡ್ತಾಯಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾಳೆ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ರಾಜ್ಯಾದ್ಯಂತ ಮಾಡ್ತಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಮುಳಬಾಗಿಲಿನಲ್ಲಿ ನಾವು ಅದ್ಧೂರಿ 1ನೇ ತಾರೀಕು ನಾವು ಅದ್ಧೂರಿಯಾಗಿ ಮಾಡ್ತಾಯಿಲ್ಲ. ಮೊನ್ನೆ ಇತ್ತೀಚೆಗೆ ತಾಲೂಕು ಕಚೇರಿಯಲ್ಲಿ ಶಾಸಕರ ನೇತೃತ್ವದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಾಗ ಶಾಸಕರ ಅಭಿಪ್ರಾಯದಂತೆ ನವೆಂಬರ್ 16ನೇ ತಾರೀಕು, ನವೆಂಬರ್ 16ನೇ ತಾರೀಕು ಯಾಕೆ ಅಂತಂದರೆ ಹವಾಮಾನ ಇಲಾಖೆಯ ಮುನ್ಸೂಚನೆಯನ್ನು ದೃಷ್ಟಿಯಲ್ಲಿಟ್ಕೊಂಡು ಏನು 9ನೇ ತಾರೀಕು 10ನೇ ತಾರೀಕುವರೆಗೂ ಮಳೆ ಇದೆ ಅಂತೇಳಿ ಹವಾಮಾನ ಇಲಾಖೆಯವರು ಹೇಳಿದ್ದಾರೆ. ಅದನ್ನು ದೃಷ್ಟಿಯಲ್ಲಿಟ್ಕೊಂಡು 16ನೇ ತಾರೀಕು ಸುಮಾರು ಕಲಾ ತಂಡಗಳು ಹಾಗೂ ಚಲನಚಿತ್ರದ ನಟರು ಮತ್ತು ಚಲನಚಿತ್ರ ಸಂಗೀತ ನಿರ್ದೇಶಕರ ನೇತೃತ್ವದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ನೇತಾಜಿ ಕ್ರೀಡಾಂಗಣದಲ್ಲಿ ಮಾಡಬೇಕು ಅಂತೇಳಿ ಶಾಸಕರ ನೇತೃತ್ವದಲ್ಲಿ ನಿರ್ಣಯಿಸಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಎಲ್ಲ ಜನತೆಗೆ ನಾವು ದೇವಮೂಲೆ ಮುಳಬಾಗಿಲಿನ ಕರ್ನಾಟಕ ರಕ್ಷಣಾ ವೇದಿಕೆ ಹರೀಶ್ ಗೌಡರವರ ನೇತೃತ್ವದ ರಾಜ್ಯಾಧ್ಯಕ್ಷರಾದಂತಹ ಪ್ರವೀಣ್ ಕುಮಾರ್ ಶೆಟ್ಟಿರವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ನಮಗೆ ಮೊನ್ನೆ ನಡೆದಂತಹ ಒಂದು ಸಭೆಯಲ್ಲಿ ನಮಗೆ ನಿರ್ದೇಶನ ಬಂದಿತ್ತು. ಆ ಸಭೆಯಲ್ಲಿ ನಾವು ಶಾಸಕರ ತೀರ್ಮಾನವನ್ನು ನಾವು ತಿಳಿಸಿದ್ವಿ. ಆದ್ದರಿಂದ ಏನು ಇಲ್ಲಿ ಒಂದು ಪುನೀತ್ ರಾಜ್ಕುಮಾರ್ ಅವರ ನೆನಪಿನಲ್ಲಿ ನರಸಿಂಹ ತೀರ್ಥದ ಬಳಿ ನಮ್ಮ ಹರೀಶ್ ಗೌಡರು ಒಂದು ಒಂದು ಬೃಹತ್ ಗಾತ್ರದ ಒಂದು ಧ್ವಜಸ್ತಂಭವನ್ನು ಅಳವಡಿಸಿದ್ದಾರೆ. ಆ ಒಂದು ಧ್ವಜಸ್ತಂಭದಲ್ಲಿ ಧ್ವಜಾರೋಹಣವನ್ನು ಮಾಡಿ ಎಲ್ಲ ತಾಲೂಕು ಸರ್ಕಾರಿ ಕಚೇರಿಗಳಲ್ಲಿ ಒಂದು ಸಾಂಪ್ರದಾಯಿಕ ಆಚರಣೆಯನ್ನು ಮಾಡಿ ನಾವು 16ನೇ ತಾರೀಕು ಅದ್ಧೂರಿಯಾಗಿ ಮಾಡೋಣ ಅಂತೇಳಿ ಶಾಸಕರು ಎಲ್ಲರಲ್ಲೂ ಮನವಿ ಮಾಡಿದರು. ಅದೇ ರೀತಿ ನಾವು ಕೂಡ ಧ್ವಜಾರೋಹಣ ಮಾಡಿ ಆನಂತರ ಒಂದು 10 ಜನ ಮಕ್ಕಳಿಗೆ ನಮ್ಮ ಕೈಲಾದಂತಹ ಒಂದು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿ, ಆನಂತರ ಭುವನೇಶ್ವರಿಯವರ ಹೆಸರಿನಲ್ಲಿ ಒಂದು 10 ಜನಕ್ಕೆ ಅನ್ನದಾನ ಮಾಡಿ, ಆನಂತರ ನಮ್ಮ ಕಾರ್ಯಕ್ರಮಗಳನ್ನು ನಮ್ಮ ಅಧ್ಯಕ್ಷರು ತಿಳಿಸ್ಕೊಡ್ತಾರೆ. ಅದೇ ರೀತಿ ನಂಗಲಿ ಗಡಿ ಭಾಗದಲ್ಲಿ ಒಂದು ಧ್ವಜಸ್ತಂಭ ಇದೆ. ಕೆ ಬೈಪಲ್ಲಿ ಗಡಿ ಭಾಗದಲ್ಲಿ ಒಂದು ಧ್ವಜಸ್ತಂಭ ಇದೆ. ಈ ಎರಡರಲ್ಲೂ ಧ್ವಜಾರೋಹಣನ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸಂಘಟನೆ ಅಲ್ಲಿನ ಪದಾಧಿಕಾರಿಗಳು ಹಮ್ಮಿಕೊಂಡಿದ್ದಾರೆ. ಅವ್ರಿಗೂ ಕೂಡ ಜವಾಬ್ದಾರಿಯನ್ನು ವಹಿಸ್ತಾ ನಾಳಿನ ಕನ್ನಡ ರಾಜ್ಯೋತ್ಸವ ನವೆಂಬರ್ 1ಕ್ಕೆ ಮುಳಬಾಗಿಲು ತಾಲೂಕು ಹಾಗೂ ಕರ್ನಾಟಕ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಏನು ದಯವಿಟ್ಟು ಎಲ್ಲರೂ ಕನ್ನಡವನ್ನು ಉಳಿಸಿ ಬೆಳೆಸಿ, ಕನ್ನಡವನ್ನು ಬಳಸುವ ಮುಖಾಂತರ ನಮ್ಮ ಭಾಷೆಯನ್ನು ಉಳಿಸ್ಕೊಳ್ಳುವಂತಹ ಒಂದು ಕೆಲಸವನ್ನು ನಾವು ಮಾಡಬೇಕು ಅಂತೇಳಿ ಎಲ್ಲರಲ್ಲೂ ಮನವಿ ಮಾಡ್ತಾ, ನಾಳೆ 16ನೇ ತಾರೀಕಿನ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿ ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಒಂದು ನನ್ನ ಮಾತು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒಂದು ಮಾಧ್ಯಮ ಗೋಷ್ಠಿಯನ್ನು ಕರೆದಿದ್ದೀವಿ. ಈಗಾಗಲೇ ಎಲ್ರಿಗೂ ಗೊತ್ತಿರೋ ವಿಚಾರ, ನವೆಂಬರ್ 1ಗೆ ರಾಜ್ಯಾದ್ಯಂತ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಮುಳಬಾಗಿಲಲ್ಲೂ ನಾವು ಸಾಂಕೇತಿಕವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಮುಂದಿನ 16ನೇ ತಾರೀಕು ನಮ್ಮ ಶಾಸಕರ ನೇತೃತ್ವದಲ್ಲಿ ಮತ್ತು ಎಲ್ಲ ಕನ್ನಡ ಮನಸ್ಸುಗಳ ನೇತೃತ್ವದಲ್ಲಿ ಅವರ ಸಹಕಾರದೊಂದಿಗೆ ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಈಗ ಏನು ನಾಳೆ ನವೆಂಬರ್ 1ಗೆ ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಿನ ಜನತೆಯಲ್ಲಿ ನಾವು ನಮ್ಮ ಸಂಘಟನೆ ಕಡೆಯಿಂದ ಒಂದು ಕೇಳ್ಕೊಳ್ಳೋದೇನು ಅಂದರೆ, ಎಲ್ಲರೂ ನಿಮ್ಮ ನಿಮ್ಮ ಮನೆ ಮೇಲೆ ನಮ್ಮ ಕನ್ನಡ ಧ್ವಜವನ್ನು ನವೆಂಬರ್ 1ಗೆ ಅಳವಡಿಸುವ ಮುಖಾಂತರ, ಹಾರಿಸುವ ಮುಖಾಂತರ ನಮ್ಮ ತಾಯಿ ಭುವನೇಶ್ವರಿಗೆ ಒಂದು ಗೌರವವನ್ನು ತಂದುಕೊಡಿ ಮತ್ತು ಗೌರವಪೂರ್ವಕವಾಗಿ ಭುವನೇಶ್ವರಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡು ಏನು ನಮ್ಮ ಕನ್ನಡ ರಾಜ್ಯೋತ್ಸವವನ್ನು ಮಾಡಿ, ಮತ್ತು 16ನೇ ತಾರೀಕು ಏನು ನಾವೆಲ್ಲ ಕನ್ನಡ ಪರ ಹೋರಾಟಗಾರರು, ಕನ್ನಡ ಸಂಘಟನೆಗಳು ಎಲ್ಲರೂ ಸೇರಿ ಶಾಸಕರ ನೇತೃತ್ವದಲ್ಲಿ ಎಲ್ಲರೂ ಯಾವುದೇ ಪಕ್ಷ ಭೇದ ಭಾವ ಏನು ಇಲ್ದಿರ ಯಶಸ್ವಿ ಮಾಡೋಣ ಅಂತ ಹೇಳ್ತಾ, ಮತ್ತು ಏನೀಗ ನಮ್ಮ ನಾಡ ಹಬ್ಬ ಕನ್ನಡ ರಾಜ್ಯೋತ್ಸವವನ್ನು ಈಗ ನಾವೆಲ್ಲರೂ ಅದನ್ನು ಈಗ ಬೇರೆ ಹಬ್ಬಗಳು ಬರುತ್ತೆ ಅದೆಲ್ಲನೂ ಒಂದು ಸಮುದಾಯಕ್ಕೆ, ಒಂದು ಜಾತಿಗೆ ಒಂದು ಭೇದ ಭಾವ ಅಂತ ಇಟ್ಕೊಂಡು ಅದರಲ್ಲಿ ಮಾಡ್ತಾರೆ. ಇದು ನಮ್ಮ ನಾಡ ಹಬ್ಬ, ಎಲ್ರಿಗೂ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಇದನ್ನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಈಗ ಇಷ್ಟು ದಿವಸ ಅದ್ಧೂರಿಯಾಗಿ ನಾವು ಮಾಡ್ತಾಯಿದ್ವಿ, 1ನೇ ತಾರೀಕೆ ಮಾಡ್ತಾಯಿದ್ವಿ. ಈಗ ಹೆಂಗೂ ನಾವು 16ನೇ ತಾರೀಕು, ಮುಂದಿನ 16ನೇ ತಾರೀಕು ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ ಅಂತ ಈಗ ನಮ್ಮ ರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ಪ್ರಕಾಶ್ ಗೌಡ್ರು ಹೇಳ್ದಂಗೆ ದೇವಮೂಲೆಯಲ್ಲಿ ನಾವೊಂದು ಅಪ್ಪು ಅವರ ನೆನಪಿನ ಧ್ವಜಸ್ತಂಭ ಅಂತ ಮಾಡಿದ್ದೀವಿ, ಅಲ್ಲಿ ಧ್ವಜಾರೋಹಣ ಮಾಡ್ತೀವಿ. ಮತ್ತು ನಮ್ಮ ತಿಬ್ದೊಡ್ಡಿ ಗಡಿ ಭಾಗದಲ್ಲಿ ಅಲ್ಲೊಂದು ಮಾಡ್ತೀವಿ, ಕೆ ಬೈಪಲ್ಲಿ ಗಡಿ ಭಾಗದಲ್ಲಿ ಅಲ್ಲೊಂದು ಮಾಡ್ತೀವಿ. ಅಲ್ಲಿರೋ ನಮ್ಮ ಸಂಘಟನೆ ಪದಾಧಿಕಾರಿಗಳು ಆ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ, ಅವರ ಅಲ್ಲಿಗೇನು ನಾವು ಹೋಗ್ತೀವಿ. ಮತ್ತು ಇಲ್ಲಿ ಮುಳಬಾಗ್ಲಲ್ಲಿ ಮದ್ರಸಾ ಹತ್ರ ಏನು ಧ್ವಜ ಇದೆ, ಅಲ್ಲೂ ಒಂದು ಧ್ವಜ ಹಾಕಿ ಪೂಜೆ ಮಾಡಿ ನಾಲ್ಕು ಜನಕ್ಕೆ ಸಿಹಿ ಹಂಚಿ ಅಲ್ಲಿಂದ ನಮ್ಮ ಏನು ನರಸಿಂಹ ತೀರ್ಥದ ಬಳಿ ಇರೋ ಬೆಟ್ಟದ ಮೇಲೆ ಇರೋವಂಥ ಅಪ್ಪುವರ ನೆನಪಿನ ಧ್ವಜಸ್ತಂಭ ಇದೆ, ಅಲ್ಲೂ ಒಂದು ಧ್ವಜಾರೋಹಣ ಮಾಡಿ ನಮ್ಮ ಎಲ್ಲ ಪದಾಧಿಕಾರಿಗಳು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾಯಿದ್ದೀವಿ. ಈಗ ನಮ್ಮ ತಾಲೂಕಿನ ಜನತೆಗೆ ಈಗ ಮತ್ತು ನಮ್ಮ ನಾಡಿನ ಜನತೆಗೆ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಮುಂಚಿತವಾಗಿ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರ್ತಾ ಎಲ್ಲರೂ ಕನ್ನಡ ಮಾತಾಡಿ, ಕನ್ನಡ ನಾಡು ನುಡಿ ಜಲ ಭಾಷೆಗಾಗಿ ನಾವೆಲ್ಲ ಪಣ ತೊಟ್ಟು ಹೋರಾಟಗಳು ಮಾಡ್ತಾಯಿದ್ದೀವಿ. ದಯವಿಟ್ಟು ನೀವು ಬನ್ನಿ, ಭಾಗವಹಿಸಿ. ನಾವೇನು ಬೇರೆ ಯಾವುದೇ ವಿಚಾರಕ್ಕೆ ಕರೆಯೋದಿಲ್ಲ ನಿಮ್ಮನ್ನು. ನಮ್ಮ ನಾಡಿಗೋಸ್ಕರ, ನಮ್ಮ ಕನ್ನಡ ತಾಯಿ ಭುವನೇಶ್ವರಿ, ನಮ್ಮ ನಾಡಿಗೆ ಕನ್ನಡ ನೆಲ ಜಲ ಭಾಷೆಗೆ ಏನಾದರೂ ಧಕ್ಕೆ ಉಂಟಾದರೆ ಮಾತ್ರ ನಾವು ಕರಿತೀವಿ. ದಯವಿಟ್ಟು ಭಾಗವಹಿಸಿ, ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹಾಂ, ಮತ್ತು ಇನ್ನೊಂದು ಏನು ಅಂದರೆ ನಮ್ಮೆಲ್ಲ ಕನ್ನಡ ಮನಸ್ಸುಗಳಿಗೆ ಸಂತಸದ ವಿಚಾರ ಅಂದರೆ ಈಗ ನಮ್ಮ ನಾಡಿನ ಪ್ರಸಿದ್ಧ ನಟರು ದಿವಂಗತ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಏನೀಗ ಕರ್ನಾಟಕ ರತ್ನ ಪ್ರಶಸ್ತಿನ ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ. ನಮ್ಮ ಎಲ್ಲರ ಪರವಾಗಿ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅದೇ ಥರ ಏನು ನಮ್ಮ ಕನ್ನಡ ಚಲನಚಿತ್ರ ನಟರಿರ್ಬೋದು, ಕನ್ನಡ ನಾಡು ನುಡಿ ಭಾಷೆ ಜಲ ಏನು ಕಷ್ಟಪಟ್ಟಿದ್ದಾರೆ ಅವ್ರಿಗೆ ಎಲ್ರಿಗೂ ಈಗ ಏನು ನಮ್ಮ ಈಗ ದಿವಂಗತ ವಿಷ್ಣುವರ್ಧನ್ ಅವರು ಕೊಟ್ಟಿದ್ದಾರೆ, ಅದೇ ಥರ ಎಲ್ರಿಗೂ ಯಾರು ನಿಸ್ವಾರ್ಥವಾಗಿ ಸೇವೆ ಮಾಡಿದ್ದಾರೆ ಅವ್ರಿಗೆಲ್ರಿಗೂ ನಮ್ಮ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒತ್ತಾಯ ಮಾಡ್ತಾ ಈಗೇನು ಅವ್ರಿಗೆ ಘೋಷಣೆ ಮಾಡಿದ್ದೀರಾ, ನಮ್ಮೆಲ್ಲರ ಅಭಿನಂದನೆಗಳಿದೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ. ಮತ್ತು ಇನ್ನೂ ಮುಂದೆ ಯಾರು ನಮ್ಮ ಕನ್ನಡ ನಾಡು ನುಡಿಗಾಗಿ ಶ್ರಮಿಸ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ಈ ಒಂದು ಪ್ರಶಸ್ತಿ ದಕ್ಕಬೇಕು ಅಂತ ನಮ್ಮೆಲ್ಲರ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಫೋನು.
ಮತ್ತು ಈಗೇನು ನಮ್ಮ ತಾಲೂಕಿನಲ್ಲಿ ಈಗ ಚಿತ್ರನಟರು ತುಂಬ, ನಮ್ಮ ಏನು ಚಿತ್ರ ಮಂಡಳಿ ತುಂಬ ದೊಡ್ಡದು, ಅದರಲ್ಲಿ ನಮ್ಮ ತಾಲೂಕಿಂದ ನಮ್ಮ ಜಿಲ್ಲೆಯಿಂದ ಹೋಗಿರ್ತಕ್ಕಂಥ ಯುವ ನಟರಿದ್ದಾರೆ. ಈಗ ಮುಳಬಾಗಲ್ ತಾಲೂಕಿನಲ್ಲಿ ಅಗ್ರಸೇನ ಅಂತ ಮೂವಿ ಮಾಡಿದರು, ಅವರು ನಟರು. ಇನ್ನೂ ಸಾಕಷ್ಟು ಜನ ನಮ್ಗೆ ಗೊತ್ತಿಲ್ಲದೆ ಇರ್ಬೋದು, ಎಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದಾರೆ, ಚಿತ್ರಮಂಡಳಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಕನ್ನಡ ಇಂಡಸ್ಟ್ರಿಗೋಸ್ಕರ ಕನ್ನಡ ಚಲನಚಿತ್ರ ವಾಣಿಜ್ಯ ಇದರಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೂ ಮುಂದೆ ಒಳ್ಳೆಯ ಅವಕಾಶ ಸಿಗಲಿ, ಮತ್ತು ನಮ್ಮ ತಾಲೂಕಿಂದ ಏನು ನಮ್ಮ ತಾಲೂಕು ಒಳ್ಳೆ ಹೆಸರು ತರಲಿ, ನಮ್ಮ ಜಿಲ್ಲೆಗೆ ಒಳ್ಳೆ ಹೆಸರು ಬರಲಿ, ಅವ್ರಿಗೂ ನಮ್ಮ ಎಲ್ಲ ರಕ್ಷಣಾ ವೇದಿಕೆ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತಾ ಅವ್ರಿಗೂ ಮುಂದೆ ಒಳ್ಳೆ ಒಳ್ಳೆ ಅವಕಾಶಗಳು ಬರಲಿ ಅಂತ ಕೋರ್ತಾ ಇದ್ದೀವಿ.
ಜೈ ಕರ್ನಾಟಕ. ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನಮ್ಮ ನಾಡಿನ ಹಬ್ಬ ಎಲ್ಲ ಜನರು ಅದ್ಧೂರಿಯಾಗಿ ಮಾಡಬೇಕು. ವಿಶೇಷವಾಗಿ ನಮ್ಮ ಮುಳಬಾಗಿಲು ತಾಲೂಕು ಜನ ಅದ್ಧೂರಿಯಾಗಿ ಮಾಡಬೇಕು ದೇವಮೂಲೆಯಲ್ಲಂತ ನಮ್ಮೊಂದು ಕನಸಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ.
ಹಂಗೆ
ಯಾವಾಗಲೂ ಗಡಿನಾಡ ಕನ್ನಡಿಗರಿಗೂ ಹಾಗೂ ನಮ್ಮ ತಾಲೂಕು, ಜಿಲ್ಲೆ, ನಮ್ಮ ರಾಜ್ಯದ ಮತ್ತು ಇಡೀ ನಮ್ಮ ದೇಶ, ಇಡೀ ನಮ್ಮ ಇಡೀ ದೇಶದಲ್ಲಿರೋರಿಗೆ ಮತ್ತು ಹೊರ ದೇಶಗಳಲ್ಲಿ ಇಡೀ ನಮ್ಮ ಪ್ರಪಂಚದಾದ್ಯಂತ ಇರುವಂಥ ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೂ ಶುಭಾಶಯಗಳನ್ನು ಬರೀ ನಾವು ಶುಭಾಶಯ ಹೇಳಿದ್ರೆ ಆಗಲ್ಲ, ಮನೆ ಮನೆಯಲ್ಲೂ ಮನೆ ಮೇಲೆ ನಮ್ಮ ಕನ್ನಡ ಬಾವುಟನ ಆರಿಸುತ್ತಾ ನಮ್ಮ ಅಭಿಮಾನವನ್ನು ಮೆರೆಸಬೇಕೆಂದು ಎಲ್ಲರಿಗೂ ಶುಭಾಶಯ ಕೋರ್ತಾ ನನ್ನ ಮನವಿ. ಎಲ್ಲರಿಗೂ ನಮಸ್ಕಾರ.
ಈಗ ಎಲ್ಲ ನಮ್ಮ ಕನ್ನಡ ಮನಸ್ಸುಗಳ ಪರವಾಗಿ, ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳ ಪರವಾಗಿ ನಮ್ಮ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಅವ್ರಿಗೂ ಕೋರ್ತಾ, ಯಾಕೆಂದರೆ ನಾವೇನೇ ಕಾರ್ಯಕ್ರಮ ಮಾಡಲಿ ಜನರ ಮುಂದೆ ತಗೊಂಡೋಗ್ತಾರೆ. ನಿಮಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಮತ್ತು ಎಲ್ಲ ನಮ್ಮ ತಾಲೂಕಿನ ಜನತೆ ಎಲ್ಲರೂ ಈಗಾಗಲೇ ಹೇಳ್ದಂಗೆ ಮನೆ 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 ಮೇಲೆ ನಮ್ಮ ನಾಡ ಧ್ವಜವನ್ನು ಕಟ್ಟಿ ಭುವನೇಶ್ವರಿಗೆ ಪೂಜೆ ಸಲ್ಲಿಸಿ ಅಂತ ಹೇಳ್ತಾ, ಮತ್ತು ಎಲ್ಲ ಈಗೇನು ನಮ್ಮ ಎಲ್ಲ ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಈಗ ಬಂದಿದ್ದಾರೆ, ಈಗ ಗಡಿ ಬಾಗಿಲಲ್ಲಿ ಇನ್ನೂ ಇದ್ದಾರೆ, ಅವರು ಅಲ್ಲಲ್ಲೇ ಕಾರ್ಯಕ್ರಮಗಳು ನಾಳೆ ಅಲ್ಲಿ ಭಾಗವಹಿಸ್ತಾರೆ. ಮತ್ತು ಎಲ್ಲ ನಮ್ಮ ಕನ್ನಡ ಮನಸ್ಸುಗಳಿಗೆ ಇನ್ನೊಂದು ಹೇಳೋದೇನೆಂದರೆ, ನಮ್ಮ ಬರೀ ನವೆಂಬರ್ 1ಗೆ ನಮ್ಮ ಕನ್ನಡ ರಾಜ್ಯೋತ್ಸವ ಸೀಮಿತವಾಗಿರಬಾರ್ದು. ಮುಂದಿನ ದಿನಗಳಲ್ಲೂ ನಮ್ಗೆ ದಿನಾಲೂ ಕನ್ನಡ ರಾಜ್ಯೋತ್ಸವನೇ. ನಮ್ಮ ಕನ್ನಡ ನಾಡು ನುಡಿಗೆ ಎಲ್ಲೇ ಧಕ್ಕೆ ಆದ್ರೂ ಏನೇ ಇದ್ರೂ ನಮ್ಗೆ ತಿಳಿಸಿ, ನಿಮ್ಮ ಕೈಲಾದರೆ ನೀವು ಮಾಡಿ, ಇಲ್ಲ ನಮಗೆ ತಿಳಿಸಿ, ನಮ್ಮ ಜೊತೆ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ. ಎಲ್ಲ ನಮಗೆ ವರ್ಷದ 365 ದಿನಾನೂ ಕನ್ನಡ ರಾಜ್ಯೋತ್ಸವನೇ. ನಮ್ಗೆ ಆ ಅಭಿಮಾನ ಇರಲಿ ಅಂತ, ಎಲ್ಲರಲ್ಲೂ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೊಡ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಕನ್ನಡ ರಾಜ್ಯೋತ್ಸವ ಮೊಟ್ಟ ಮೊದಲನೇದಾಗಿ ಮುಳಬಾಗಿಲಿನ ನಾಡಿನಾದ್ಯಂತ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಜನ, ಎಲ್ಲ ಶಾಲೆ, ಸ್ಕೂಲು, ಪಂಚಾಯತಿ ಆಫೀಸು, ಸರ್ಕಾರ ಅನುಮೋದಿತ ಎಲ್ಲ ಶಾಲೆಗಳಲ್ಲೂ ಸಹ ನಾಳೆ ಬೆಳಗ್ಗೆ ಒಂದು 8 ಗಂಟೆ ಒಳಗಡೆ ಒಂದು ಫೋಟೋನ, ತಾಯಿ ಭುವನೇಶ್ವರಿ ಫೋಟೋನ ಪೂಜೆ ಮಾಡಿ ಆ ಕನ್ನಡದ ಧ್ವಜವನ್ನು ಹಾರಿಸಿ ಒಂದು ಪೂಜೆಯನ್ನು ಮಾಡಬೇಕು ಅಂತ ಸಮಸ್ತ ಜನತೆಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.